ಕೆ ಎಸ್ ಆರ್ ಸಿ ಕಾರ್ಮಿಕ ಸಂಘದವರು ಒಕ್ಕೂಟದವರು ಸ್ಟ್ರೈಕಿಗೆ ಸ್ಟ್ರೈಕ್ ಅಂತಂದಿದ್ರು ಅದರ ಪ್ರಕಾರ ಇವತ್ತಿನಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ ಯಾರು ಸಹ ಬಸ್ ಕೆ ಎಸ್ ಆರ್ ಟಿ ಸಿ ಬಸ್ ಜಮಖಂಡಿ ಡಿಪೋದಲ್ಲಿ ಓಡುತ್ತಿಲ್ಲ ಮುಧೋಳದಲ್ಲಿ ಸುಮಾರು ಮೂವತ್ತು ನಲ್ವತ್ತೈದು ಬಸ್ಗಳು ಓಡ್ತಿದ್ದಾವೆ ಸಾರ್ವಜನಿಕರಿಗೆ ಈ ನಿಟ್ಟಿನಲ್ಲಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಬಹಳಷ್ಟು ಜಿಲ್ಲಾಡಳಿತ ಪರಿಶ್ರಮ ಪಡ್ತಾ ಇದೆ ಪ್ರೈವೇಟ್ ವೆಹಿಕಲ್ ಮತ್ತು ಆರ್ ಟಿ ಒ ರು ಯಾವ್ಯಾವ ವೆಹಿಕಲ್ಗಳಿವೆ ಅವುಗಳನ್ನ ಮ್ಯಾಕ್ಸಿ ಕ್ಯಾಬ್ಗಳಿರ್ಬೋದು ಮತ್ತೆ ಬೇರೆ ಬೇರೆ ವೆಹಿಕಲ್ಗಳಿರ್ಬೋದು ಅವುಗಳನ್ನ ಓಡಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ಲಾರ್ದಂಗೆ ಎಡೆಡ್ ಶಾಲೆಯ ಅಂದ್ರೆ ಪ್ರೈವೇಟ್ ಶಾಲೆ ಗಳನ್ನ ವ್ಯವಸ್ಥೆ ಮಾಡೋ ಮಾಡುವಂತದ್ದಾಗಿದೆ ಪಿ ಅವ್ರ ಜೊತೆಗೆ ಮಾತಾಡಿಕೊಂಡು ಚಮಖಂಡಿ ಮತ್ತು ಬನ್ನಟ್ಟಿ ಈ ಎರಡೂ ತಾಲೂಕುಗಳಲ್ಲಿ ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡಬೇಕು ಅನ್ನೋದನ್ನ ನಾವು ಪರಿಶೀಲನೆ ಮಾಡ್ತೇವೆ ಮುಂಚಿತವಾಗಿ ಅವರು ಮನವಿ ಮಾಡಿರ್ತಾರೆ ಅವರ ಬೇಡಿಕೆಗಳನ್ನ ಸರ್ಕಾರದ ಹಂತದಲ್ಲಿ ಅವರು ಚರ್ಚೆನೂ ಮಾಡಿರ್ತಾರೆ ಎರಡು ದಿನಗಳ ಹಿಂದೆ ಅದು ಸಭೆನೂ ಆಗಿದೆ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ಸಭೆನೂ ಆಗಿದೆ ಇನ್ನು ಸರ್ಕಾರದಿಂದ ಮತ್ತು ಈ ಕಾರ್ಮಿಕ ಸಂಘಟನೆಯಿಂದ ಆ ಪ್ರಕ್ರಿಯೆ ಏನಿದೆ ಅದು ನಡೀತಾ ಇರೋದ್ರಿಂದ ನಮಗೆ ಕ್ಲಾರಿಟಿ ಇಲ್ಲ ಸೊ ಇವತ್ತಿನಿಂದ ಅವರು ಸ್ಟ್ರೈಕ್ ಮಾಡುವಂತಹ ಶುರುವಾಗಿದೆ ನಿಮಗೆ ಮನವಿ ಆಗಲಿ ಇಂಟಿಮೇಶನ್ ಕೊಟ್ಟಿರ್ತೇವೆ ಎಲ್ಲರಿಗೂ ನಮ್ಗೆಲ್ಲಾ ಅಧಿಕಾರಿಗಳಿಗೂ ಈ ವಿಷಯದ ಬಗ್ಗೆಗೆ ಅರಿವು ಇದೆ ಗೊತ್ತಿದೆ ಯಾವುದೇ ರೀತಿ ರಜೆಯನ್ನ ಶಾಲೆಯ ರಜೆಯನ್ನ ಈ ಕಾರಣದಿಂದ ಕೊಡೋದಕ್ಕಾಗೋದಿಲ್ಲ ಅದಕ್ಕೆ ಶಾಲೆ ಕಾಲೇಜುಗಳನ್ನ ನಾವೆಲ್ಲ ರನ್ ಮಾಡ್ತಾ ಇದೇವೆ ಅವರಿಗೆ ವ್ಯವಸ್ಥೆ ಆಗುವಂತೆ ಯಾವ ರೀತಿ ಅನುಕೂಲ ಮಾಡಬೇಕು ಈ ಮ್ಯಾಕ್ಸಿ ಕ್ಯಾಬ್ಗಳು ಇರ್ಬೋದು ಮತ್ತೆ ಬೇರೆ ವೆಹಿಕಲ್ಸ್ ಇರ್ಬೋದು ಅವುಗಳನ್ನೆಲ್ಲ ಆರ್ ಅವರು ಕಲೆಕ್ಟ್ ಮಾಡಿ ವ್ಯವಸ್ಥೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಪ್ರಯಾಣಿಕರ ಪರದಾಟ ಸಾಫ್ಟ್ ಆಗ್ತದೆ ನೀವು ಕಾನೂನು ವ್ಯವಸ್ಥೆ ಯಾವ ರೀತಿ ಕಾಪಾಡ್ತಾ ಇದ್ದೀರಿ ಏನ್ ಮಾಡ್ತಾ ಇದ್ದೀರಿ ಪೊಲೀಸ್ ಜಿಲ್ಲಾಡಳಿತ ಏನ್ ನಿರ್ಧಾರ ತೆಗೆದುಕೊಂಡಿದೆ ಶಾಲೆ ಮಕ್ಕಳ ಸಂಚಾರಕ್ಕಾಗಲಿ ಮತ್ತು ಜನರ ಇದು ಸಂಚಾರಕ್ಕೆ ಆಗಲಿ ಪ್ರೈವೇಟ್ ನಕ್ಸಿ ಕ್ಯಾಬ್ಸ್ಗಳನ್ನಾಗಲಿ ಮತ್ತು ಏನು ಹೇಳ್ತಕ್ಕಂಥ ಏನು ಆಟೋಗಳಾಗಲಿ ಇವುಗಳೆಲ್ಲ ಸರಳವಾಗಿ ಓಡಾಡೋಕ್ಕೆ ಯಾವುದೇ ರೀತಿಯ ತಂಗ ಯಾರ ಕಡೆಯಿಂದ ಅಡಚಣೆ ಆಗಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಅದನ್ನ ಸಭೆಗಳನ್ನು ಕೈಕೊಂಡು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಮತ್ತೆ ಅಂತದಕ್ಕೆ ಏನು ಯಾರು ಅಡೆತಡೆ ಮಾಡ್ತಾರೆ ಮೇಲೆ ಕ್ರಮ ಕೈಗೊಳ್ಳೋ ವಿಚಾರಕ್ಕೂ ಸಹ ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ ಮತ್ತೆ ಈಗಾಗಲೇ ಸರಳ ಸಂಚಾರ ಇದು ನಡೆದಿದೆ ಕೆ ಎಸ್ ಆರ್ ಟಿ ಸಿ ಬಸ್ ಸಂಬಂಧಪಟ್ಟಂಗೆ ಈಗಾಗಲೇ ಏನವರು ಸ್ಟ್ರೈಕ್ ನ ಕಾಲ್ ಕೊಟ್ಟಿದ್ದಾರೆ ಬಂದ್ ಕಾಲ್ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಯಾವುದೇ ರೀತಿಯಿಂದ ಜೋರು ಒತ್ತಡ ಮತ್ತೆ ಇಲ್ಲಿ ಯಾರಿಗೆ ತೊಂದರೆ ಆಗ್ದಿರಂಗೆ ಅವ್ರು ಏನಾದ್ರು ಬಸ್ ಸಂಚಾರ ನಡೀಲಿಕ್ಕೆ ಓಡಾಡಕ್ಕೆ ತಯಾರಾಗಿದ್ರು ಅಂತಂದ್ರೆ ನಾವು ಅವ್ರಿಗೆಲ್ಲ ರೀತಿಯ ರೀತಿ ರೂಟ್ ಅಲ್ಲಿ ನಾವೇನು ಪ್ರೊಟೆಕ್ಷನ್ ಕೊಡ್ಬೇಕು ಅದಕ್ಕೆ ಈಗಾಗಲೇ ಅವ್ರಿಗೆ ಸಾಕಷ್ಟು ಬಂದೋಬಸ್ತನ್ನು ಸಹಿತ ನಾವೆಲ್ಲ ನಮ್ಮ ಇದರಿಂದೆಲ್ಲ ಮಾಡ್ಕೊಂಡಿದ್ದೀವಿ ಅವ್ರಿಗೇನು ಓಡಾಟ ಮಾಡಲಿಕ್ಕೆ ಬಸಸ್ಗಳೇನೋ ತೆಗಿತಿತ್ತಂದ್ರೆ ನಾವು ಅವ್ರಿಗೆ ಪ್ರೊಟೆಕ್ಷನ್ಸ್ ಕೊಟ್ಟು ಎಂಬ್ರೀಟಲ್ಲಿ ಹೋಗೋದಕ್ಕೆಲ್ಲ ಅವರು ಇದು ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಆದರೆ ಇವಾಗ ಯಾವ ರೀತಿ ಬಂದೋಬಸ್ತ್ ಬಂದೋಬಸ್ತ್ ಆಸ್ ವಿಷಯಲ್ಲಿ ನಾವೇನು ಯಾವುದೇ ಕಾನೂನು ವ್ಯವಸ್ಥೆ ಹದಗೆಡಿದರೆ ಹಂಗೆ ಏನು ಕ್ರಮ ಕೈಗೋಗಕ್ಕೆ ಅದನ್ನೆಲ್ಲ ನಾವು ಇದು ಮಾಡ್ಕೊಂಡಿದ್ದೇವೆ ಈಗಲೇ ಇದಾಗುತ್ತೆ ನಿಮಗೆ ಈಗ ತಿಳಿಸಿದಂತೆ ಈಗಾಗಲೇ ನಾವು ಸಹ ಮೊದಲೇ ಅವ್ರಿಗೆಲ್ಲರಿಗೂ ಯಾರು ಬಂದು ಕಾಲ್ಕೊಡೋರಿಗೆ ನಾವು ಹೇಳೇ ತಿಳಿಸಿದ್ದೇವೆ ಯಾವುದೇ ಜೋರು ಜಾಗದಿಂದ ಒತ್ತಾಯದಿಂದ ಏನು ಮಾಡ್ಬ ಇದು ಮಾಡ್ತಕ್ಕದ್ದಲ್ಲ ಅಂತ ಅನ್ಕೊಂಡ್ಬಿಟ್ಟು ಕಾನೂನು ರೀತಿಯಲ್ಲಿ ಏನು ಒಂದು ಯಾವುದೇ ಒಂದು ಇದನ್ನ ತಾವು ಏನು ಪ್ರೊಟೆಸ್ಟ್ ಮಾಡೋದಂತಾಗ್ಲಿ ಆಗಲಿ ಏನ್ ಮಾಡ್ಬೇಕಾಯ್ತು ಆ ಪ್ರಕಾರ ಮಾಡ್ಕೊಳ್ಳಿ ಅಂತ ಅನ್ಕೊಂಡಿದ್ದೀವಿ ಒತ್ತಾಯ ಪಡೆಯ ಯಾವ್ದು ಮಾಡ್ಬಾರ್ದು ಅಂತ ವಿಚಾರಕ್ಕೆ ಇಲ್ಲ ನಮ್ಮೆಲ್ಲ ಒಂದು ಬಸ್ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲ ನಾವು ವ್ಯವಸ್ಥೆ ಅಂತ ತಕ್ಷಣ ಈಗ ಆಲ್ರೆಡಿ ಏನು ಈಗ ಇರ್ತಕ್ಕಂಥ ಸ್ಕೂಲ್ ಬಸಸ್ಗಳು ಇದ್ದಾವೆ ಪ್ರೈವೇಟ್ ಸ್ಕೂಲ್ ಬಸಸ್ ಅವ್ರಲ್ಲೂ ಸಹ ನಾವು ಸಪೋರ್ಟ್ ಮಾಡಿ ಅಂತ ಅನ್ಕೊಂಡು ಅವ್ರಿಗೂ ಹೇಳಿದ್ದೇವೆ ಇದಾದ ನಂತರ ಮಾತ್ರ ಮಕ್ಕಳಿಗೆ ಎಲೆ ಹತ್ತಿರದಲ್ಲಿ ಏನ್ ಶಾಲೆಗಳಿದ್ದಾವೆವು ಅವರಲ್ಲಿ ತಾವು ತಮ್ಮ ಒಂದು ವ್ಯವಸ್ಥೆಯನ್ನು ಮಾಡಿ